ಶ್ರೀ ಗುರುಭ್ಯೋ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಳಂ ಭಜೆ ತಾಪತ್ರಯಾಪಹಂ. ತಪೋ ವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವಪದಾಶ್ರಯಾನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ವಿಶ್ವೇಶತೀರ್ಥಗುರುಭ್ಯೋ ನಮಃ. ಲಕ್ಷ್ಮೀನಾರಾಯಣರ ಚರಣಕ್ಕೆ ಶರಣೆಂಬೆ ಪಕ್ಷಿ ವಾಹನ್ನ ಗೆರಗೂವೆ, ಪಕ್ಷಿ ವಾಹನ್ನ ಗೆರಗೂವೆ ಅನುದೀನ ರಕ್ಷಿಸಲಿ ನಮ್ಮ ವಧುವರರ. ಎಲ್ಲ ಶಾಸ್ತ್ರಗಳೋದಿ ದುರ್ಲಭ ಜ್ಞಾನವ ಕಲ್ಲಿಸಿ ಕೊಡುವ ಗುರುಗಳು ಬಲ್ಲಿದ ಧನಕ್ಕೆ ಮರುಳಾಗಿ ಇಬ್ಬರು ಸಲ್ಲದ ಪುರೋಹಿತ ಕೊಳಗಾದರು. ಲಕ್ಷ್ಮಿಯನ್ನ ಸ್ವೀಕಾರ ಮಾಡುವ ಅರ್ಹತೆ ಯಾರಿಗೆ ಇದೆ ಯಾರಿಗೆ ಇಲ್ಲ ಅನ್ನುವುದನ್ನ ಲಕ್ಷ್ಮೀದೇವಿ ವಿಮರ್ಶೆ ಮಾಡ್ತಾ, ಮೊದಲನೆಯ ಅಂಶ ಅತಿಯಾದ ಕೋಪ ಇರಬಾರದು ಅಂತ ಹೇಳಿದ್ರು. ತುಂಬಾ ಕೋಪ ಇದ್ದವರು ಸಂಸಾರವನ್ನ ನಡೆಸಲಿಕ್ಕೆ ಅನರ್ಹರಾಗ್ತಾರೆ. ಮಕ್ಕಳನ್ನ ಸಾಕಬೇಕಾದ್ರೆ ತಾಳ್ಮೆ ಇರಬೇಕು. ಪತಿ ಪತ್ನಿಯರಲ್ಲಿ ಸಣ್ಣ ಪುಟ್ಟ ವಿರೋಧಗಳು ಬಂದ್ರೆ ತಾಳ್ಮೆ ಇರಬೇಕು. ಎಲ್ಲದಕ್ಕೂ ವಿಪರೀತವಾಗಿ ಆ ಕ್ರೋ ಕೋಪವನ್ನೇ ತೋರಿಸ್ತಾ ಇದ್ರೆ ಅದೊಂದು ಕ್ರೋಧವಶ ದೈತ್ಯರ ಸ್ವಭಾವ ಆಗಿಬಿಡುತ್ತೆ. ಹಾಗಾಗಿ ಕೋಪ ಇರಬಾರದು ಅಂತ ಒಂದಷ್ಟು ಉತ್ತರಗಳನ್ನ ಹೇಳಿದ್ರು. ಆಮೇಲೆ ಅತಿಯಾದ ಧನ ಸಂಪಾದನೆ ಬೇಕು, ಧನ ಸಂಪಾದನೆ ಯೋಗ್ಯವಾಗಿರಬೇಕು, ಮತ್ತೆ ಸಂಸಾರಕ್ಕೂ ಧನ ಬೇಕು. ಅದಕ್ಕೆ ಒಂದು ಶಬ್ದವನ್ನ ಪ್ರಯೋಗ ಮಾಡಿದ್ದಾರೆ ಗುರುರಾಜರು, ಮರುಳಾಗಿ ಅಂತ. ಧನಕ್ಕೆ ಮರುಳಾಗಬೇಡಿ ಅಂದ್ರೇನು? ಕೆಲವೊಮ್ಮೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ನಾಲ್ಕು ಚತುರ್ವಿಧ ಪುರುಷಾರ್ಥಗಳಿದೆ. ಈ ಧನದ ಅಂಧತೆಯಿಂದ ಏನಾಗುತ್ತೆ ಅಂದ್ರೆ ನಾವು ಪುರುಷಾರ್ಥಗಳ ನಾಲ್ಕು ಅಂತ ಮರೆತು ಬಿಡ್ತೇವೆ. ಧನ ಒಂದೇ ಪ್ರಧಾನ ಅಂತ, ಧನವೇ ಧರ್ಮ, ಧನವೇ ಅರ್ಥ, ಧನವೇ ಕಾಮ, ಧನವೇ ಮೋಕ್ಷ ಅಂತ ಎಲ್ಲವೂ ಧನದಲ್ಲಿಯೇ ನಮ್ಮ ಮನಸ್ಸು ಪರಿವಸಾನ ಆಗುತ್ತೆ. ಅಂತಹ ಧನದ ಒಂದು ಅತಿಯಾದ ಮೋಹಕ್ಕೆ ತುತ್ತಾಗಬೇಡಿ.
ಈ ಪುರೋಹಿತರಿಬ್ಬರು, ಷಂಡಮರ್ಕರು, ಶುಕ್ರಾಚಾರ್ಯರ ಮಕ್ಕಳು, ಹಿರಣ್ಯಕಶ್ಯಪು ಮಾಡಿದ ಎಲ್ಲಾ ಶಾಸನಗಳಿಗೂ ಬದ್ಧರಾಗಿದ್ರು. ಅವನ ಅಧರ್ಮ ಮಾಡು ಅಂದ್ರೆ ಆಯ್ತು, ಧರ್ಮ ಮಾಡು ಅಂದ್ರೆ ಆಯ್ತು. ಧನ ಪ್ರಧಾನ, ಹಾಗಾಗಿ ಒಂದು ದೀಕ್ಷೆ ಅನ್ನೋದು ಅವರಲ್ಲಿ ಇರಲಿಲ್ಲ. ಹಾಗಾಗಿ ಇವತ್ತು ಪೌರೋಹಿತ್ಯದಲ್ಲಿ ಏನಾಗುತ್ತೆ, ಯೋಗ್ಯ ಯಾರ್ಯಾರು ಎಂಥೆಂಥ ಪೌರೋಹಿತ್ಯಗಳನ್ನು ಮಾಡ್ತಾರೋ ಎಲ್ಲದಕ್ಕೂ ಆಯ್ತು ಅಂತ ಹೇಳ್ತೇವೆ. ಅವನು ಜಗತ್ತಿನಲ್ಲಿ ಅನ್ಯಾಯ ಮಾಡಿದಾನೆ, ಅದಕ್ಕೊಂದು ಪ್ರಾಯಶ್ಚಿತ್ತ ಅಂತ ಹೋಮ ಮಾಡ್ತಿರ್ತಾನೆ, ಆಯ್ತು, ಅದನ್ನು ಮಾಡಿಸ್ತೇವೆ. ಇನ್ನೊಬ್ಬ ನ್ಯಾಯಯುತವಾಗಿದ್ದಾನೆ, ಅದೂ ಆಯ್ತು. ಒಂದು ನಮ್ಮ ಆ ಮತಗಳಲ್ಲಿ ಒಂದು ಜೈನ ಮತ ಅಂತಿದೆ, ಅವರಿಗೆ ಸ್ಯಾದ್ವಾದಿಗಳು ಅಂತ. ಸ್ಯಾದ್ವಾದಿಗಳು ಅಂದ್ರೆ ದೇವರಿದಾನೆ ಆಗ್ಬೋದು ಅಂತ, ದೇವರಿಲ್ಲ ಆಗ್ಬೋದು, ಶಿವ ಸರ್ವೋತ್ತಮ ಆಗ್ಬೋದು, ವಿಷ್ಣು ಸರ್ವೋತ್ತಮ ಆಗ್ಬೋದು, ವಿಷ್ಣು ಸರ್ವೋತ್ತಮ ಅಲ್ಲ ಅದು ಆಗ್ಬೋದು, ಶಿವ ಸರ್ವೋತ್ತಮ ಅಲ್ಲ ಅದು ಆಗ್ಬೋದು, ಏನ್ ಕೇಳಿದ್ರು ಆಗ್ಬೋದು ಅಂತ. ಅದನ್ನ ಸ್ಯಾದ್ವಾದಿಗಳು ಅಂತ. ಈ ಅತಿಯಾದ ಧನದ ಮೋಹ ಹಾಗೆ ಮಾಡುತ್ತೆ, ಯುಕ್ತಾಯುಕ್ತ ವಿಚಾರಗಳನ್ನ ತಪ್ಪಿಸಿ ಬಿಡುತ್ತೆ. ಅದಕ್ಕೋಸ್ಕರ ಮರುಳಾಗಬೇಡಿ ಅಂತ ಹೇಳಿದ್ದಾರೆ. ಈ ಸಲ್ಲದ ಪೌರೋಹಿತ್ಯ ಅಂತ ಇನ್ನೊಂದು ಶಬ್ದವನ್ನ ಪ್ರಯೋಗ ಮಾಡಿದ್ದಾರೆ. ಧನದ ಅತಿಯಾದ ಮೋಹ ಬೇಡ, ಸಲ್ಲದ ಪೌರೋಹಿತ್ಯ ಬೇಡ. ಅಂದ್ರೆ ಸಲ್ಲದ ಅಂದ್ರೆ ಧರ್ಮಕ್ಕೆ ಹೊಂದಾಣಿಕೆ ಆಗದ ಅಂತ ಅರ್ಥ. ಯಾವುದು ಧರ್ಮಕ್ಕೆ ಅಂಟಿಕೊಂಡಿಲ್ಲ, ಧರ್ಮದ ಒಂದು ಸಂಬಂಧ ಇಲ್ಲ, ಆ ಸ್ವಾರ್ಥವೇ ತುಂಬಿದೆ, ಅಂಥ ಪೌರೋಹಿತ್ಯ ಜು ವಿಗರ್ಹಿತಂ ಪೌರೋಹಿತ್ಯಂ ಅಂತ ಹೇಳಿದ್ದಾರೆ. ನಿಂದನೀಯವಾಗಿದೆ ಪೌರೋಹಿತ್ಯ. ವಿಶ್ವರೂಪಾಚಾರ್ಯರ ಪ್ರಕರಣದಲ್ಲಿ ಅದು ಬರುತ್ತೆ. ವಿಶ್ವರೂಪಾಚಾರ್ಯರೇ ಹೇಳ್ತಾರೆ, ಆ ರಾಜ ರಾಷ್ಟ್ರಕೃತಂ ಪಾಪಂ ರಾಜಪಾಪಂ ಪುರೋಹಿತಃ ಅಂತ. ರಾಜ ಪ್ರಜೆಗಳು ಮಾಡಿದ ಪಾಪ ಎಲ್ಲ ರಾಜನಿಗೆ ಅಂಟಿಕೊಳ್ಳುತ್ತಂತೆ. ಹಾಗೆ ರಾಜಪಾಪಂ ಪುರೋಹಿತಃ, ರಾಜ ಮಾಡಿದ ಪಾಪ ಎಲ್ಲ ಪುರೋಹಿತರಿಗೆ ಅಂಟಿಕೊಳ್ಳುತ್ತೆ ಅಂತ. ಆದ್ರಿಂದ ಆ ಪೌರೋಹಿತ್ಯಂ ಚಾರ್ಚಕತ್ವಂ ಮಾಠಾಪತ್ಯಂ ತಥೈವ ಚ ಯಃ ಕರೋತಿ ಸದೇವೋಪಿ ಶ್ವಾನಯೋನಿಂ ಪ್ರಪದ್ಯತೆ ಅಂತ ಪೌರೋಹಿತ್ಯದ ಅಪರಾಧಗಳಿಂದ ನಾಯಿಯಾಗಿ ಹುಟ್ಟುವ ದುಸ್ಥಿತಿಗಳು ಬರುತ್ತೆ, ಎಚ್ಚರ ಅಂತ ಎಚ್ಚರಿಸಿದ್ದಾರೆ. ಹೀಗಂದ ಮಾತ್ರಕ್ಕೆ ಪೌರೋಹಿತ್ಯ ಅನ್ನುವುದು ವಿಗರ್ಹಿತವಾಗಿದೆ, ಅಪ್ರಾಮಾಣಿಕ ಅಂತ ಹೀಗೆಲ್ಲ ಇಷ್ಟೇ ಆಲೋಚನೆ ಮಾಡಬಾರದು. ಪೌರೋಹಿತ್ಯ ಅನ್ನುವ ಶಬ್ದವೇ ಹೇಳುತ್ತೆ, ಪುರಜನರಿಗೆ ಹಿತವಾಗುವಂತಹ ಸತ್ಕರ್ಮಗಳನ್ನ ಮಾಡಲೇಬೇಕು. ಯಜನ, ಯಾಜನ, ದಾನ, ಪ್ರತಿಗ್ರಹ, ಅಧ್ಯಯನ, ಅಧ್ಯಾಪನ ಅನ್ನೋದು ಷಟ್ಕರ್ಮಗಳು ಬ್ರಾಹ್ಮಣನಿಗೆ ವಿಹಿತವಾದ ಕರ್ಮಗಳು, ವಿಹಿತವಾದ ವೃತ್ತಿಗಳೂ ಹೌದು. ಹಾಗಾಗಿ ಅವನು ಪೌರೋಹಿತ್ಯ ಮಾಡಬೇಕಾರದು ಅವನ ಸ್ವವೃತ್ತಿ, ಅವನ ಧರ್ಮ ಅದು. ಹಾಗಾಗಿ ಪುರೋಹಿತರನ್ನೆಲ್ಲ ಯಾವಾಗಲೂ ನಿಂದನೆಯನ್ನೇ ಮಾಡಬೇಕಾಗಿಲ್ಲ. ಒಳ್ಳೆ ಪುರೋಹಿತರು ಇದ್ದಾರೆ ಸಮಾಜದಲ್ಲಿ. ಆ ಪುರೋಹಿತರಿಗೆ ಒಂದು ಶಿಕ್ಷಣ ಏನು ಅಂದ್ರೆ, ನೀವು ಧರ್ಮ ಆ ಧರ್ಮವನ್ನ ಉಲ್ಲಂಘನೆ ಮಾಡಿ, ಹಣದ ಸಂಬಂಧ ಇದೆ ಪೌರೋಹಿತ್ಯದಲ್ಲಿ, ಹಾಗಾಗಿ ಧರ್ಮದ ಉಲ್ಲಂಘನೆ ಮಾಡಿ ಹಣ ಸಂಪಾದನೆಗಾಗಿಯೇ ಅನ್ನುವ ದೃಷ್ಟಿಯಿಂದ ಪೌರೋಹಿತ್ಯವನ್ನ ಮಾಡಬೇಡಿ ಅಂತ ಒಂದು ಸೂಚನೆಯೇ ಹೊರತು ಪುರೋಹಿತ ಅನ್ನುವ ವೃತ್ತಿಯನ್ನ ಸಾಕಲ್ಯನೇ ನಿರಾಕರಿಸಿಲ್ಲ. ಈಗ ವಿಶ್ವರೂಪಾಚಾರ್ಯರು ನಿರಾಕರಿಸ್ತಾರೆ. ಅದೇ ಆ ಸ್ವರ್ಗಲೋಕದ ಇಂದ್ರನಿಗೆ ಬೃಹಸ್ಪತ್ಯಾಚಾರ್ಯರು ಪುರೋಹಿತರು, ಅತ್ಯಂತ ಶ್ರೇಷ್ಠ ಪುರೋಹಿತರು, ಎಂತೆಂಥ ದೇವಾನುದೇವತೆಗಳಿಗೂ ತತ್ವೋಪದೇಶವನ್ನ ಮಾಡುವ ಪುರೋಹಿತರು. ಹಾಗಾಗಿ ಎಲ್ಲದರಲ್ಲೂ ಒಳ್ಳೆಯದು ಕೆಟ್ಟದ್ದು ಅನ್ನುವ ಅಂಶಗಳಿದೆ. ಅದನ್ನು ಗಮನಿಸಿಕೊಂಡು ಆಯಾ ವೃತ್ತಿಗಳನ್ನು ಅನುಸರಿಸಿ ಎನ್ನುವ ಅಭಿಪ್ರಾಯ ಇಲ್ಲಿದೆ. ಒಟ್ಟಿನಲ್ಲಿ ಗೃಹಸ್ಥರಾದವರಿಗೆ ಅನ್ಯಾಯದ ಹಣ ಸಂಪಾದನೆಯನ್ನ ಈ ಪದ್ಯದಲ್ಲಿ ನಿಷೇಧ ಮಾಡಿದ್ದಾರೆ. ಆಮೇಲೆ ಬೇಡದನೇ ಇರುವಂತಹ ಅಧರ್ಮದ ವೃತ್ತಿಗಳನ್ನ ಮಾಡಬೇಡಿ ಅಂತ ನಿಷೇಧ ಮಾಡಿದ್ದಾರೆ. ಈ ದೇವತೆಗಳ ಗುಂಪಿನಲ್ಲಿ ಅಂಥವರು ಸೇರಿಕೊಂಡಿದ್ದಾರಾದ್ರಿಂದ ಅವರು ಆ, ಯಾವುದೇ ಕಾರಣದಿಂದ ಆ ಏನೋ ಲಕ್ಷ್ಮಿಯನ್ನ ಬಯಸಲಿಕ್ಕೆ ಅರ್ಹರಲ್ಲ ಅನ್ನುವುದನ್ನ ಲಕ್ಷ್ಮಿ ತಿಳಿಸಿಕೊಟ್ಟಿದ್ದಾಳೆ. ಮುಂದೆ ಹತ್ತೊಂಬತ್ತನೇ ಪದ್ಯದಲ್ಲಿ ಕಾಮನಿರ್ಜಿತನೊಬ್ಬ ಕಾಮಿನಿಗೆ ಸೋತೊಬ್ಬ, ಭಾಮಿನಿಯ ಹಿಂದೆ ಹಾರಿದವ, ಕಾಮಾಂಧನಾಗಿ ಮುನಿಯ ಕಾಮಿನಿಗೈದಿದನೊಬ್ಬ, ಕಾಮಾದಿ ಗುರುತಲ್ಪ ಗಾಮಿಯೊಬ್ಬ ಅಂತ ತುಂಬಾ ಅಭಿಪ್ರಾಯಗಳನ್ನ ಹೇಳಿದ್ದಾರೆ. ಕಾಮ ನಿರ್ಜಿತನೊಬ್ಬ ಕಾಮಿನಿಗೆ ಸೋತೊಬ್ಬ ಅಂತ. ಕಾಮ ನಿರ್ಜಯ ಕಶ್ಚಿನ್ ಮಹಾಂತಸ್ಯ ನಕಾಮ ನಿರ್ಜಯ ಅಂತ. ಮಹತ್ತತ್ವದ ಅಭಿಮಾನಿ ಚತುರ್ಮುಖ ಬ್ರಹ್ಮ ಅವನು ಅಕಾಮಾಂ ಚಕಮೇ ಕ್ಷತ್ತ ಅಂತ ಎಲ್ಲ ಮರೀಚ್ಯಾದಿ ಋಷಿಗಳು ಸೃಷ್ಟಿಯನ್ನಾದಾಗಲೇ ಬ್ರಹ್ಮದೇವರಿಂದ ಸರಸ್ವತಿಯ ಸೃಷ್ಟಿಯಾಯ್ತಂತೆ. ಸರಸ್ವತಿಯ ಸೃಷ್ಟಿಯಾದ ತಕ್ಷಣ ಸರಸ್ವತಿಯನ್ನ ವಿವಾಹ ಮಾಡಿಕೊಳ್ಳಬೇಕು ಅಂತ ಬಯಸಿದ. ಋಷಿ ಮುನಿಗಳೆಲ್ಲ ಹೇಳ್ತಾರೆ, ನಿನ್ನ ಮಗಳನ್ನೇ ನೀನು ವಿವಾಹ ಮಾಡಿಕೊಳ್ಳುವುದು ಎಷ್ಟು ಸರಿಯಾಗಿದೆ ಅಂತ. ಕೊನೆಗೆ ಬ್ರಹ್ಮ ಬ್ರಹ್ಮನಿಗೆ ಒಂದು ಲೋಕದ ಅಪವಾದ, ಅದರ ವಾಸ್ತವ ಚಿಂತನೆ ಬೇರೆ ಇದೆ. ಬ್ರಹ್ಮನಿಗೆ ಸ್ವರೂಪಭೂತವಾಗಿಯೇ ಸರಸ್ವತಿ ಪತ್ನಿಯಾಗಿದ್ದಾಳೆ. ಅವನ ಸೃಷ್ಟಿ ಮಾಡಿ ಅವನು ವಿವಾಹ ಆಗಿದ್ದಾನೆ. ಅಲ್ಲಿ ಕಾಮದ ಭಾವ ಅಲ್ಲ, ಅವನ ನಿಯತ ಪತ್ನಿ. ಉದಾಹರಣೆಗೆ ಈ ಅಗಸ್ತ್ಯರು ಆ ವಿವಾಹ ಮಾಡಿಕೊಳ್ತಾರೆ ಲೋಪಾಮುದ್ರೆಯನ್ನ. ಆ ಲೋಪಾಮುದ್ರೆಯನ್ನು ಸೃಷ್ಟಿ ಮಾಡಿದವರು ಅಗಸ್ತ್ಯರೇ. ವಿದರ್ಭ ದೇಶದ ರಾಜನಿಗೆ ಮಕ್ಕಳಾಗಿರ್ಲಿಲ್ಲ ಅಂತ ಅವಳನ್ನ ದಾನ ಮಾಡಿ ಮತ್ತೆ ದತ್ತು ತೆಗೆದುಕೊಂಡು ಸ್ವೀಕಾರ ಮಾಡ್ತಾರೆ. ಹಾಗಾಗಿ ಎಲ್ಲಾ ಕಡೆ ಕಾಮ ಅನ್ನೋದು ಅಪರಾಧವೇ ಅಂತ ಅರ್ಥ ಅಲ್ಲ, ಯುಕ್ತಾಯುಕ್ತವನ್ನ ಚಿಂತನೆ ಮಾಡಬೇಕು. ಆದ್ರೂ ಲೋಕದ ದೃಷ್ಟಿಯಿಂದ ಒಂದು ಅಪವಾದ ಬ್ರಹ್ಮದೇವರಿಗೆ, ತಮ್ಮ ಮಗಳನ್ನೇ ತಾನು ಸ್ವೀಕಾರ ಮಾಡಿದ ಅಂತ. ಆ ಆದ್ರಿಂದ ಕಾಮಿನಿಗೆ ಸೋತೊಬ್ಬ ಅಂತ ಬ್ರಹ್ಮದೇವರನ್ನು ಒಂದು ಹಂತದಲ್ಲಿ ವಿಚಾರ ಮಾಡಿದ್ದಾರೆ. ಕಾಮಿನಿಗೆ ಸೋತೊಬ್ಬ ಅಂದ್ರೆ ಕಾಮಿನಿಯಾಗಿರುವಂತಹ ಹೆಣ್ಣಿಗೆ ಸೋತವರು ತುಂಬಾ ಮಂದಿ ಇದ್ದಾರೆ. ರಾಜರು, ಪುರೂರವ ಅಂತ ಒಬ್ಬ ರಾಜ, ಕಾಮಿನಿ ಅಂದ್ರೆ ಊರ್ವಶಿ, ಇಂತಹ ರಾಜರೆಲ್ಲ ಅಂತಹ ಸ್ತ್ರೀ ವಶರಾಗಿದ್ದಾರೆ ಅಂತ ಆ ಕಥೆಯನ್ನು ಹೇಳಿದ್ದಾರೆ. ಕಾಮ ನಿರ್ಜಿತನೊಬ್ಬ, ಕಾಮವನ್ನೇ ಬಯಸದೆ ಕಾಮ ನಿಗ್ರಹ ಮಾಡಿಕೊಂಡವರು ಯಾರು ಅಂದ್ರೆ ಸನತ್ ಕುಮಾರನನ್ನು ಹೇಳ್ಬೋದು, ರುದ್ರದೇವರನ್ನು ಹೇಳ್ಬೋದು. ಅವನಿಗೆ ಕಾಮ ನಿಗ್ರಹ ಮಾಡಿಕೊಂಡ, ಕ್ರೋಧ ನಿಗ್ರಹ ಆಗ್ಲಿಲ್ಲ ರುದ್ರದೇವರಿಗೆ. ಅಥವಾ ಸನಕ, ಸನಕನಿಗೆ ಕಾಮವೇ ಇಲ್ಲ, ಹಾಗಾಗಿ ಸೃಷ್ಟಿಗೆ ಯೋಗ್ಯ ಅಲ್ಲ ಅಂತ ಬ್ರಹ್ಮದೇವರಿಗೆ ಕೋಪ ಬಂತು ಅಂತ ಇದೆ. ನೋಡಿ, ಗೃಹಸ್ಥ ಜೀವನದಲ್ಲಿ ಅವಾಗ ಹೇಳಿದಂತೆ ಧರ್ಮ, ಅರ್ಥ, ಕಾಮ, ಮೋಕ್ಷ. ಕಾಮವೂ ಬೇಕು, ಅದು ಯಾವುದು ನಿಷಿದ್ಧವಲ್ಲದೆ ಇರುವ ಕಾಮಗಳು ಬೇಕು, ಅನಿಷಿದ್ಧವಾದ ಕಾಮ ಬೇಕು, ನಿಷಿದ್ಧವಲ್ಲದೆ ಇರುವ ಕಾಮ ಬೇಕು. ಕಾಮವೇ ಇಲ್ಲ ಅಂದ್ರೆ ಗೃಹಸ್ಥ ಜನ್ಮ ಹೇಗೆ, ಗೃಹಸ್ಥನ ವ್ಯಾಪಾರಗಳು ಹೇಗೆ? ಹಾಗಾಗಿ ಅಂಥ ವ್ಯವಸ್ಥೆಯು ತಪ್ಪಾಗುತ್ತೆ. ಕಾಮಿನಿಗೆ ಸೋತಬ್ಬ ಅಂದ್ರೆ ಒಂದು ಹೆಣ್ಣಿನ ಗುಲಾಮನಾಗಿರುವಂತಹ ಸ್ಥಿತಿ, ಅದು ಅಪರಾಧವಾಗುತ್ತೆ. ಭಾಮಿನಿಯ ಹಿಂದೆ ಹಾರಿದವ ಅಂತ ಅದು ಇನ್ನೊಂದು ಪ್ರಕರಣ, ರುದ್ರದೇವರದ್ದೇ ಮತ್ತೊಂದು ಪ್ರಕರಣ. ಭಾಮಿನಿಯ ಹಿಂದೆ ಹಾರಿದವ ಅಂತ ಆ ಮೋಹಿನಿಯ ಹಿಂದೆ ಓಡಿದವರು ರುದ್ರದೇವರು. ಕಾಮ ನಿರ್ಜಿತನಾಗಿ ಕಾಮವೇ ಇಲ್ಲದೆ ಬ್ರಹ್ಮದೇವರು ಮಗಳನ್ನ ಬಯಸಿದ್ರು. ಕಾಮಿನಿಗೆ ರುದ್ರದೇವರು ಆ ಕಾಮಿನಿಗೆ ಸೋತಬ್ಬ ಅಂತ ಭಾಮಿನಿಯ ಹಿಂದೆ ಹಾರಿದವ. ಕಾಮಿನಿಗೆ ಸೋತಬ್ಬ ಅಂದ್ರೆ ಅದನ್ನು ರುದ್ರದೇವರಿಗೆ ಅನ್ವಯ ಮಾಡಬಹುದು. ಕಾಮಿನಿ ಅಂದ್ರೆ ಪಾರ್ವತಿ, ಪಾರ್ವತಿಗೆ ತನ್ನ ಅರ್ಧ ದೇಹವನ್ನೇ ರುದ್ರದೇವರು ಕೊಟ್ಟಿದ್ದಾರೆ, ಹಾಗೂ ವ್ಯಾಖ್ಯಾನ ಮಾಡಬಹುದು. ಕಾಮ ನಿರ್ಜಿತನೊಬ್ಬ ಅನ್ನುವ ಶಬ್ದದಿಂದ ಕಾಮ ಇಲ್ಲದೆ ಕಾಮಿನಿಯನ್ನ ಹೊಂದಿದವರು ಬ್ರಹ್ಮದೇವರು. ಕಾಮದ ವಿಕಾರಗಳಿಲ್ಲ ಬ್ರಹ್ಮದೇವರಿಗೆ. ಲೋಕರ ದೃಷ್ಟಿಯಿಂದ ಅದು ವಿಚಿತ್ರವಾಗಿ ಕಾಣುತ್ತೆ. ಕಾಮಿನಿಗೆ ಸೋತಬ್ಬ ಅಂದ್ರೆ ರುದ್ರದೇವರು ತಮ್ಮ ದೇಹದ ಅರ್ಧ ಭಾಗವನ್ನೇ ಪಾರ್ವತಿಗೆ ಕೊಟ್ಟಿದ್ದಾರೆ. ಕಾಮಿನಿಗೆ ಸೋತಬ್ಬವನ ಸೋತಬ್ಬ ಅಂತ ಹೇಳಿದ್ದಾರೆ. ಕಾಮಿನಿಗೆ ಸೋತವನು ಯಾರು ಅಂದ್ರೆ ಭಾಮಿನಿಯ ಹಿಂದೆ ಹಾರಿದವ ಅಂತ ಅದಿ ಅವರಿಗೆ ವಿಶೇಷಣ ಅದು. ಯಾರು ಭಾಮಿನಿಯ ಹಿಂದೆ ಹಾರಿದ್ರೋ ಅವರು ಕಾಮಿನಿಗೆ ಸೋತ್ರು ಅಂತ ಅರ್ಥ. ಭಾಮಿನಿ ಅಂದ್ರೆ ಇಲ್ಲಿ ಮೋಹಿನಿ ಅಂತ ಅರ್ಥ. ಮೋಹಿನಿಯ ಹಿಂದೆ ಓಡಿದ ಆ ರುದ್ರದೇವರೇ ಕಾಮಿನಿಯಾದ ಪಾರ್ವತಿಗೆ ಸೋತಿದ್ದಾರೆ ಅಂತ ಅರ್ಥ. ಸೋತ್ ಏನ್ ಮಾಡಿದ್ದಾರೆ? ಅವಳು ಸತಿಯಾದಾಗ ದಕ್ಷ ಪ್ರಜಾಪತಿಯ ತಲೆ ಕಡ್ದು ಹಾಕಿದ್ರು, ನನ್ನ ಹೆಂಡತಿಗೆ ಅನ್ಯಾಯ ಮಾಡ್ತಿ ಅಂತ. ಆಮೇಲೆ ಪಾರ್ವತಿಯಾದಾಗ ಅರ್ಧಾಂಗಿನಿಯನ್ನಾಗಿ ಮಾಡಿಕೊಂಡ್ರು. ಮೋಹಿನಿ ಭಗವಂತನ ಹಿಂದೆ ಹಾರಿದ್ರು.
ಅಂತ ಈ ರೀತಿಯಾದ ಅವ್ಯವಸ್ಥೆಗಳೆಲ್ಲ ಇದೆ. ಒಟ್ಟಿನಲ್ಲಿ ಇದು ದಾಂಪತ್ಯ ಜೀವನದಲ್ಲಿ ಅತಿ ಸರ್ವತ್ರ ವರ್ಜಯೇತ ಅಂತ. ರುದ್ರದೇವರು ಪ್ರೀತಿ ಮಾಡಿದ್ರೆ ಅರ್ಧ ದೇಹವನ್ನೇ ಕೊಟ್ರು, ಇನ್ನೊಂದು ಹೆಣ್ಣಿನ ಜೊತೆಗೆ ಓಡಿದ್ರೆ ಪೂರ್ಣ ಓಡಿಯೇ ಹೋದ್ರು. ಇದೆಲ್ಲ ಅತಿಯಾದ ವಿಕಾರಗಳು, ಇತಿಮಿತಿಯ ವ್ಯವಸ್ಥೆ ಇಲ್ಲ, ನನಗೆ ಇದು ಸರಿ ಆಗಲ್ಲ ಅಂತ ಲಕ್ಷ್ಮೀದೇವಿ ಆಲೋಚನೆ ಮಾಡಿದ್ಲು. ಮತ್ತೇನು ಅವಳು ಮದುವೆ ಆಗ್ಲಿಕ್ಕೆ ಹೊರಟಿಲ್ಲ, ಯಾವತ್ತೂ ಮದುವೆ ಆಗಲ್ಲ, ಭಗವಂತನ ಜೊತೆಗೆ ಸಂಬಂಧ ಇದೆ. ಆ ದೇವರ ಜೊತೆಗಿರುವ ಸಂಬಂಧ ಎಷ್ಟು ಪ್ರಾಮಾಣಿಕವಾಗಿದೆ ಅಂತ ಯಾವಾಗ ಆಲೋಚನೆ ಮಾಡಿದ್ರು ಸರಿಯಾಗಿದೆ. ಕೆಲವೊಮ್ಮೆ ವಿವಾಹ ಮಾಡಿದ್ಮೇಲೆ ನನಗೆ ಎಂತೆಂಥ ಜಾತಕ ಬಂದಿತ್ತು, ನಿನ್ನನ್ನು ಕಟ್ಕೊಂಡೆ ಅಂತ ಕೆಲವರು ಹೇಳ್ತಿರ್ತಾರೆ. ಆ ತರದ ಯಾವುದೇ ಕೆಟ್ಟ ಭಾವಗಳಿಗೆ ಇಲ್ಲಿ ಅವಕಾಶ ಇಲ್ಲ. ಲಕ್ಷ್ಮೀ ನಿರ್ಣಯ ತುಂಬಾ ಪ್ರಾಮಾಣಿಕವಾಗಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಕಾಮಾಂಧನಾಗಿ ಮುನಿಯ ಕಾಮಿನಿಗೈದಿದನೊಬ್ಬ, ಕಾಮಾಂಧನಾಗಿ ಮುನಿಯ ಕಾಮಿನಿಗೈದಿನ ಭಾಮಿನಿಯ ಹಿಂದೆ ಹಾರಿದವ ಅಂತ ಅದು ರುದ್ರದೇವರಿಗೆ ಹೇಳಿದ್ದು. ಕಾಮಾಂಧನಾಗಿ ಮುನಿಯ ಕಾಮಿನಿಗೈದಿದನೊಬ್ಬ ಅಂದ್ರೆ ಇದನ್ನ ಹೇ ಆ ಇಂದ್ರ ಇವರನ್ನ ಹೇಳ್ತಾ ಇದ್ದಾರೆ, ಚಂದ್ರನನ್ನ ಹೇಳ್ತಾ ಇದ್ದಾರೆ. ಕಾಮಾಂಧನಾಗಿ ಮುನಿಯ ಕಾಮಿನಿಗೈದಿದನೊಬ್ಬ ಅಂದ್ರೆ ಇಂದ್ರನನ್ನ ಹೇಳ್ತಾ ಇದ್ದಾರೆ. ಇಂದ್ರದೇವರು ಆ ಅಹಲ್ಯೆಯ ಸಂಘವನ್ನ ಮಾಡಿದ್ರು. ಅಹಲ್ಯೆಯ ಸಂಘ ಮಾಡಿದ ಇಂದ್ರದೇವರ ಕಥೆಯನ್ನು ಹೇಳ್ತಾ ಇದ್ದಾರೆ. ಮುನಿಯ ಕಾಮಿನಿ ಅಂದ್ರೆ ಅಹಲ್ಯೆ ಅಂತ ಅರ್ಥ. ಮುನಿಗಳು ಅಂದ್ರೆ ಗೌತಮ ಮುನಿಗಳು. ಗೌತಮ ಮುನಿಗಳ ಆಶ್ರಮದಲ್ಲಿರುವ ಕಾಮಿನಿ ಅಂದ್ರೆ ಅಹಲ್ಯ ಅಂತ ಅರ್ಥ. ಹಲ್ಯ ಅಂದ್ರೆ ದೋಷ, ಅಹಲ್ಯ ಅಂದ್ರೆ ದೋಷ ಇಲ್ಲ ಅಂತ ಅರ್ಥ. ಅಂತ ಅಹಲ್ಯೆಯನ್ನ ಕಾಮಾಂಧನಾಗಿ ಒಂದು ಕ್ಷಣ ಕಾಲ ಇಂದ್ರದೇವರು ಆ ಅಹಲ್ಯೆಯಲ್ಲಿ ಮನಸ್ಸು ಮಾಡಿದ್ರು ಅಂತ ಇದೆ. ವಾಸ್ತವಿಕವಾಗಿ ದೇವಲೋಕದ ಒಂದು ನಿಯಮ ಇದೆ, ಉತ್ತಮ ಪುರುಷರು ಅಧಮ ಸ್ತ್ರೀಯರ ಸಂಘ ಮಾಡಿದ್ರೆ ಉತ್ತಮ ಪುರುಷರಿಗೆ ದೋಷ ಇಲ್ಲ. ಉದಾಹರಣೆಗೆ ಯೋಗ್ಯತೆಯಲ್ಲಿ ಇಂದ್ರದೇವರು ದೇವತೆಗಳು, ಅಹಲ್ಯೆ ಋಷಿಪತ್ನಿ. ಋಷಿಪತ್ನಿಯ ಸಂಘವನ್ನ ಉತ್ತಮರು ಮಾಡೋದಿಲ್ಲ, ಹಾಗೆ ಮಾಡಿದ್ರೆ ಉತ್ತಮರಿಗೆ ಪಾಪಲೇಪ ಇಲ್ಲ. ಆದರೆ ಕಾಮಾಂಧ ಅನ್ನುವ ಭಾವ ಇದೆ. ರುದ್ರದೇವರು ಆ ವಿಶೇಷವಾಗಿ ಇಂದ್ರದೇವರು ಗೌತಮರ ಪತ್ನಿಯಾದ ಅಹಲ್ಯೆಯನ್ನ ಕಾಮಿಸಿದ ಪಾಪದಿಂದ ನೀನು ಮೇಷ ಋಷಣನಾಗುವಂತ ಶಾಪ ಕೊಡ್ತಾರೆ. ಗೌತಮರ ಶಾಪದಿಂದ ಕೊನೆಗೆ ಒಂದು ಕುರಿಗಳ ವೃಷಣವನ್ನು ತಂದು ರುದ್ರದೇವರಿಗೆ ಆ ಇಂದ್ರದೇವರಿಗೆ ಜೋಡಿಸ್ತಾರೆ ಎನ್ನುವ ಮಾತುಗಳಿದೆ. ಹಾಗಾಗಿ ಇದು ಇಂಥ ವಿಕಾರಗಳು. ಮತ್ತೆ ಇಷ್ಟಕ್ಕೆಲ್ಲ ಹಿನ್ನೆಲೆ ಬೇರೆ ಇದೆ.
ಆ ಗೌತಮರ ಅಧಿಕವಾದ ಪುಣ್ಯವನ್ನ ನಾಶಪಡಿಸಲಿಕ್ಕೋಸ್ಕರ ಉದ್ದೇಶಪೂರ್ವಕವಾಗಿ ಅವರಿಂದ ಶಾಪವನ್ನು ಸ್ವೀಕಾರ ಮಾಡಬೇಕು ಅಂತ ಇಂದ್ರದೇವರು ಮಾಡಿದ ಪ್ರವೃತ್ತಿ ಇದು. ಭಗವಂತನ ಪೂಜಾರೂಪವಾಗಿ ಹೊರಟಿದ್ದೇ ವಿನಃ ಶಚಿಯಂತಹ ಸೌಂದರ್ಯ ಅಹಲ್ಯೆನೆಲ್ಲ ಅಹಲ್ಯೆಯಲ್ಲಿ ಇಲ್ಲ. ಆದರೂ ಪ್ರವೃತ್ತಿಯನ್ನು ಯಾಕೆ ಮಾಡಿದ್ರು ಅಂತಂದ್ರೆ, ಗೌತಮರ ಅಧಿಕವಾದ ಪುಣ್ಯ ಏನಿದೆ ಉತ್ತಮರಿಗೆ ಶಾಪ ಕೊಡುವುದರ ಮೂಲಕ ಅದು ಹ್ರಾಸ ಆಗುತ್ತೆ. ಈಗ ದೊಡ್ಡವರು ಏನಾದರೂ ತಂದೆ ತಾಯಿಗಳಿದ್ದಾರೆ, ಮಗನಿಗೆ ಹೊಡಿಲಿಕ್ಕೆ ಬಂದ್ರು ಅಪ್ಪ, ಆ ತೋಳ್ಬಲ ಇದೆ ಅಂತ ಮಗ ಅಪ್ಪನ ವಿರುದ್ಧ ಕೈ ಎತ್ತಿದ್ರೆ ಅವನು ಮಹಾ ಮೂರ್ಖನಾಗ್ತಾನೆ. ಒಂದು ವೇಳೆ ಅಪ್ಪನೇ ಹೊಡೆದ್ರೆ ಅಪ್ಪನ ಕೈಲಿ ಹೊಡೆಸಿಕೊಂಡ ಮಗನಿಗೆ ಅಶ್ವಮೇಧ ಯಾಗದ ಪುಣ್ಯ ಇದೆ ಅಂತ ಹೇಳ್ತಾರೆ. ಇನ್ನು ಪುಣ್ಯ ಜಾಸ್ತಿ ಬರುತ್ತೆ ಅಂತ ತಪ್ಪು ಮಾಡಿ ಹೊಡೆಸ್ಕೊಳ್ಳಿಕ್ಕೆ ಹೋಗಬಾರದು, ಸಹಜವಾಗಿ ಎದುರು ಮಾತನಾಡಬಾರದು ಅನ್ನೋದು ತಾತ್ಪರ್ಯ. ಹಾಗೇ ಗೌತಮ ಋಷಿಗಳು ಇಂದ್ರದೇವರಿಗೆ ಯಾವತ್ತೂ ಶಾಪ ಕೊಡಬಾರ್ದಾಗಿತ್ತು. ಯಾಕೆಂದ್ರೆ ಯೋಗ್ಯತೆಯಲ್ಲಿ ತುಂಬಾ ಅಧಮರಾಗಿದ್ದಾರೆ ಗೌತಮರು. ಇಂದ್ರದೇವರ ಯೋಗ್ಯತೆ ತುಂಬಾ ಉತ್ತಮವಾಗಿದೆ. ಇಂದ್ರದೇವರು ಮಾಡಿದ ಉದ್ದೇಶವನ್ನ ಅರ್ಥ ಮಾಡಿಕೊಳ್ಳದೆ ಶಾಪವನ್ನು ಕೊಟ್ಟರು. ಅದರಿಂದ ಏನಾಯ್ತು ಅಂದ್ರೆ ಅವರು ಸಂಪಾದನೆ ಮಾಡಿದ ಪುಣ್ಯ ಎಲ್ಲ ಹ್ರಾಸ ಆಯ್ತು. ಹಾಗಾಗಿ ಉತ್ತಮರನ್ನ ಮಾತಿನಿಂದ ಅಥವಾ ನಮ್ಮ ಕೃತಿಗಳಿಂದ ದಂಡಿಸಿದ್ರೆ ಅದು ಪ್ರಾಣದೇವರಿರ್ತಾರಂತೆ, ಮುಖ್ಯ ಪ್ರಾಣದೇವರು, ಅವರಿಗೆ ಅಪಚಾರ ಆಗುತ್ತೆ ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಈ ಯಾವ ಪ್ರಕರಣಗಳನ್ನ ಒಬ್ಬೊಬ್ಬ ದೇವತೆಗಳನ್ನ ನೋಡಿದ್ರು ಆ ಬ್ರಹ್ಮದೇವರಿಗೆ ಕಾಮವೇ ಇಲ್ಲ, ಸರಸ್ವತಿಯನ್ನ ಸ್ವೀಕಾರ ಮಾಡಿದ್ದಾರೆ. ರುದ್ರದೇವರು ಮೋಹಿನಿ ರೂಪದಿಂದ ಬೆನ್ನ ಹಿಂದೆ ಹಾರಿ ಹೋಗಿದ್ದಾರೆ. ಆ ಮೋಹಿನಿ ರೂಪಕ್ಕೆ ಮೋಸ ಹೋಗಿದ್ದಾರೆ. ಪಕ್ಕದಲ್ಲಿ ಪಾರ್ವತಿ ಇದ್ದಾಳಂತೆ, ಹೇಳದೆ ಕೇಳದೆ ಅವಳು ಹೇಳ್ತಾ ಇದ್ದಾಳೆ, ಪಾರ್ವತಿ ನಾನ್ ನಿಮ್ಮ ಪಕ್ಕದಲ್ಲಿ ಪತ್ನಿ ಇದ್ದೇನೆ, ಹೋಗಬೇಡಿ, ಅದು ಮೋಹಕ ರೂಪ, ಮೋಹಿನಿ ರೂಪ, ಏನ್ ಹೇಳಿದ್ರು ಅರ್ಥ ಆಗ್ತಾ ಇಲ್ಲ, ಹಿಂದೆ ಹಾರಿ ಹೋದ್ರು ಅಂತ ಕಥೆ ಇದೆ. ಆಮೇಲೆ ಪಾರ್ವತಿಗೆ ತಮ್ಮ ಅರ್ಧ ದೇಹವನ್ನೇ ತ್ಯಾಗ ಮಾಡಿದ್ದಾರೆ. ಹೆಂಡತಿಗೆ ಅಷ್ಟೊಂದು ವಶ ಆಗಬಾರದು ಅಂತ ಸೂಚನೆ ಮಾಡಿದ್ದಾರೆ. ಕಾಮಾಂಧನಾಗಿ ಮುನಿಯ ಕಾಮಿನಿಗೈದಿದನೊಬ್ಬ, ಕಾಮಾಂಧನಾಗಿರುವಂಥವನು ಇಂದ್ರದೇವ. ಮುನಿಯ ಕಾಮಿನಿ ಅಂದ್ರೆ ಗೌತಮರ ಪತ್ನಿಯಾದ ಅಹಲ್ಯೆ, ಅವರ ಸಂಗ ಮಾಡಿ ಶಾಪಕ್ಕೆ ತುತ್ತಾಗಿದ್ದಾರೆ ಇಂದ್ರದೇವರು. ಕಾಮದಿ ಗುರುತಲ್ಪಗಾಮಿಯೊಬ್ಬ, ಕಾಮಕ್ಕೆ ತುತ್ತಾಗಿ ಗುರುತಲ್ಪಗಾಮಿ ಅಂದ್ರೆ ಗುರುಗಳ ಪತ್ನಿಯಲ್ಲಿ ಸಂತಾನವನ್ನ ಪಡೆದವರು ಅಂತ ಅರ್ಥ. ಗುರುಗಳ ಪತ್ನಿ ಯಾರು ಅಂದ್ರೆ ಬೃಹಸ್ಪತ್ಯಾಚಾರ್ಯರು. ಅವರು ದೇವಲೋಕದ ಗುರುಗಳಾಗಿದ್ದಾರೆ ಬೃಹಸ್ಪತ್ಯಾಚಾರ್ಯರು. ಆ ದೇವಲೋಕದ ಗುರುಗಳಾದ ಬೃಹಸ್ಪತ್ಯಾಚಾರ್ಯರ ಪತ್ನಿಯಾದ ತಾರೆಯನ್ನ ಚಂದ್ರ ಬಲಾತ್ಕಾರ ಮಾಡಿದನಂತೆ. ಯಾಕೆ ಅಂದ್ರೆ ಚಂದ್ರನಿಗೊಂದು ಶಾಪ ಇದೆ. ಏನ್ ಶಾಪ ಇದೆ ಅಂದ್ರೆ, ದಕ್ಷ ಪ್ರಜಾಪತಿಯ ಇಪ್ಪತ್ತೇಳು ಜನ ಮಕ್ಕಳನ್ನ ಮದುವೆ ಆಗಿದ್ದಾನಂತೆ ಚಂದ್ರ.
ಮದುವೆ ಆದಮೇಲೆ ಯಾವಾಗಲೂ ರೋಹಿಣಿ ರೋಹಿಣಿ ಅಂತ ಕರಿತಾ ಇದ್ದ. ಇವತ್ತು ರೋಹಿಣಿ ನಕ್ಷತ್ರವೇ. ರೋಹಿಣಿ ಮೇಲೆ ತುಂಬಾ ಪ್ರೀತಿ. ಯಾರಿಗೆ? ಚಂದ್ರನಿಗೆ ರೋಹಿಣಿ ಮೇಲೆ ಪ್ರೀತಿ. ಇಪ್ಪತ್ತಾರು ಜನ ಹೆಣ್ಮಕ್ಳು ಹೋಗಿ ಕಂಪ್ಲೇಂಟ್ ಮಾಡಿದ್ರಂತೆ ದಕ್ಷ ಪ್ರಜಾಪತಿ ಹತ್ತಿರ. ಯಾವಾಗ್ಲೂ ರೋಹಿಣಿ ಅಂತ ಕರೀತಾನೆ, ಒಂದು ಮದುವೆ ಮಾಡಿ ಕೊಟ್ಟಿದ್ರೆ ಸಾಕಾಗಿತ್ತು, ಇಪ್ಪತ್ತಾರು ಯಾಕೆ ಮದುವೆ ಮಾಡಿದೆ ಅವನಿಗೆ? ಈ ಎಲ್ಲ ನಮ್ಮ ಮಕ್ಕಳನ್ನ ಕೊಟ್ಟು ನಾನು ಕೆಟ್ಟೆ ಅಂತ ದಕ್ಷ ಪ್ರಜಾಪತಿ ಚಂದ್ರನಿಗೆ ಶಾಪ ಕೊಟ್ಟನಂತೆ. ನನ್ನ ಹೆಣ್ಮಕ್ಕಳಿಗೆಲ್ಲ ನೀನು ಅನ್ಯಾಯ ಮಾಡಿದಿ, ನಿನಗೆ ಕ್ಷಯರೋಗ ಬರಲಿ, ನಿನಗೆ ಯಾವ ಮಕ್ಕಳಲ್ಲೂ ಸಂತಾನ ಆಗೋದು ಬೇಡ. ಸ್ವತಃ ದಕ್ಷ ಪ್ರಜಾಪತಿಯ ಮಕ್ಕಳು ಅವರೆಲ್ಲ, ನನ್ನ ಯಾವ ಮಕ್ಕಳಲ್ಲೂ ಸಂತಾನ ಆಗೋದು ಬೇಡ ನಿನ್ನಿಂದ ಅಂತ ಶಾಪ ಕೊಟ್ರಂತೆ. ಯಾಕೆ ಹಾಗೆ ಶಾಪ ಕೊಟ್ರು ಅಂದ್ರೆ, ಈಗ ರೋಹಿಣಿ ಮಕ್ಕಳಾದ್ರೆ ರೋಹಿಣಿಯ ಮಕ್ಕಳನ್ನೇ ಜಾಸ್ತಿ ಪ್ರೀತಿ ಮಾಡ್ತಾನೆ ಚಂದ್ರ, ಮತ್ತೆ ಇತರ ಹೆಣ್ಮಕ್ಕಳ ಮಕ್ಕಳನ್ನ ಪ್ರೀತಿ ಮಾಡಲ್ಲ ಅಂತ ಅದು ಒಂದು ಆಕ್ಷೇಪಗಳು ಬರುತ್ತೆ. ಹಾಗಾಗಿ ನಿನಗೆ ಕ್ಷಯರೋಗ ಬರಲಿ, ಸಂತಾನಹೀನನಾಗು, ನಿನ್ನ ಹೆಂಡಂದಿರಿಂದ ನಿನಗೆ ಮಕ್ಕಳಾಗೋದು ಬೇಡ ಅಂತ ಚಂದ್ರನಿಗೆ ದಕ್ಷ ಪ್ರಜಾಪತಿ ಶಾಪ ಕೊಟ್ಟ. ಆದ್ರೆ ಚಂದ್ರನಿಗೆ ಮಕ್ಕಳ ಬಯಕೆ ಇದೆ, ನನಗೊಂದು ಮಗು ಆಗಬೇಕು ಅಂತ ಆಸೆ ಇದೆ. ಹಾಗಾಗಿ ಚಂದ್ರ ಏನ್ ಮಾಡಿದ, ಬೃಹಸ್ಪತ್ಯಾಚಾರ್ಯರ ಪತ್ನಿಯನ್ನ ಅಪಹಾರ ಮಾಡಿ ಅವಳಲ್ಲಿ ಬುಧ ಅನ್ನುವ ಮಗನನ್ನ ಪಡೆದ. ಇಷ್ಟು ಕಥೆಯೆಲ್ಲ ಕೇಳಿಸಿಕೊಂಡ ನಮಗೆ ಅನಿಸುತ್ತೆ ಮನುಷ್ಯರೇ ಎಷ್ಟು ಒಳ್ಳೆಯವರು ಅನ್ಸುತ್ತೆ. ಈ ದೇವತೆಗಳ ಮಕ್ಕಳಾಗ್ಲಿಲ್ಲ ಅನ್ಬಿಟ್ಟು ಇನ್ನೊಂದು ದೇವತಾ ಪತ್ನಿಯನ್ನು ಅಪಹಾರಿ ಅಪಹಾರ ಮಾಡಿ ಸಂತಾನ ಪಡಿತಾರಲ್ಲ, ನಾವೇ ಎಷ್ಟು ನೀತಿವಂತರಾಗಿದ್ದೇವೆ ಅಂತ ಅನಿಸುತ್ತೆ ಈ ಕಥೆಗಳನ್ನ ಕೇಳಿಸಿಕೊಂಡಾಗ. ಆದರೆ ಇದಕ್ಕೆ ಹೇಳಿದ್ದಾರೆ, ದೇವತಾ ಕರ್ಮಗಳು ಬೇರೆ, ಮನುಷ್ಯ ಕರ್ಮಗಳು ಬೇರೆ. ತಪ್ಪಾಗಿ ಅದನ್ನ ವ್ಯಾಖ್ಯಾನ ಮಾಡಿಕೊಂಡ್ರೆ ಅಪರಾಧವಾಗುತ್ತೆ. ಉದಾಹರಣೆಗೆ ದ್ರೌಪದಿಗೆ ಐದು ಜನ ಗಂಡಂದಿರು ಅಂತ ಬ್ರಹ್ಮದೇವರು ಪ್ರವಚನ ಮಾಡ್ತಾ ಇದ್ರು. ಒಂದು ಹೆಣ್ಣಿಗೆ ಐದು ಜನ ಗಂಡಂದಿರು ಅಂತ ಹೇಳಿದ ತಕ್ಷಣ ಆ ಕಾಮನ ಪತ್ನಿಯಾದ ರತೀದೇವಿ ಪುಸುಕ್ ಅಂತ ನಕ್ಲು, ಪ್ರವಚನ ಕೇಳ್ತಾ ನಗಾಡಿದ್ಲು. ಅವಳು ನಕ್ಕಿದ್ದಕ್ಕೆ ನೀನು ಶಂಬರಾಸುರನಿಗೆ ಹೆಂಡತಿಯಾಗಿ ಹುಟ್ಟು ಅಂತ ಬ್ರಹ್ಮದೇವರು ಶಾಪ ಕೊಟ್ರು. ಅದಕ್ಕೆ ತುಂಬಾ ಜನ ಪುರಾಣಕ್ಕೆ ಹೋಗಲ್ಲ, ಹಿಂಗೇನೋ ನಗು ಬರುದು, ಅವ್ರು ಶಾಪ ಕೊಡುದು, ಯಾಕೆ ಇವೆಲ್ಲ ಅಂತ. ಅದರ ತಾತ್ಪರ್ಯ ಅರ್ಥಗಳು ಬೇರೆ ಇದೆ. ದ್ರೌಪದಿ ಐದು ಜನ ಪತ್ ಐ ದ್ರೌಪದಿಯ ದೇಹದಲ್ಲಿ ಐದು ಜನ ದೇವತೆಗಳಿದ್ರು. ದೇಹ ಒಂದು ಕಾಣಿಸ್ತಾ ಇತ್ತು, ದೇವತೆಗಳ ಐದು ಮಂದಿ ಇದ್ರು. ಅದೆಲ್ಲ ದೇವರಹಸ್ಯ ಅಂತ ಹೇಳಿದ್ದಾರೆ ಪುರಾಣಗಳಲ್ಲಿ. ದೇವರಹಸ್ಯ, ಋಷಿ ರಹಸ್ಯ, ಮಂತ್ರ ರಹಸ್ಯ ಅಂತೆಲ್ಲ ರಹಸ್ಯಗಳಿದೆ. ಅದನ್ನ ಅರ್ಥ ಮಾಡಿಕೊಳ್ಳದೆ ಚಂದ್ರ ಅಪರಾಧ ಮಾಡಿದ, ದ್ರೌಪದಿ ಅಪರಾಧ ಮಾಡಿದ್ಲು, ಇನ್ಯಾರೋ ಅಪರಾಧ ಮಾಡಿದ್ರು ಅಂತೆಲ್ಲ ಹೇಳಿದ್ರೆ ನರಕಾದಿ ಅನರ್ಥಗಳಾಗುತ್ತೆ ಅಂತ ಹೇಳಿದ್ದಾರೆ. ಇದು ಅವತ್ತಿನ ಕಾಲದಲ್ಲಿದ್ದ ಒಂದು ಪದ್ಧತಿ. ಇದನ್ನ ನಿಯೋಗ ಪದ್ಧತಿ ಅಂತ ಕರೀತಾರೆ. ಕಲಿಯುಗದಲ್ಲಿ ನಿಯೋಗ ಪದ್ಧತಿಯನ್ನ ನಿಷೇಧ ಮಾಡಿದ್ದಾರೆ. ಬೇರೆ ಯುಗಗಳಲ್ಲಿ ಸಂತಾನ ಆಗಲಿಲ್ಲ ಅಂದ್ರೆ ಬೇರೆ ಪತ್ನಿಯರಿಂದ ಸಂತಾನವನ್ನ ಪಡೆಯುವ ಅರ್ಹತೆಗಳಿತ್ತು.
ಈಗ ನಿಯೋಗ ಪದ್ಧತಿಯಿಂದಲೇ ಸತ್ಯವತಿ ವೇದವ್ಯಾಸದೇವರಲ್ಲಿ ಪ್ರಾರ್ಥನೆ ಮಾಡಿ ಚಿತ್ರಾಂಗದ ವಿಚಿತ್ರ ವೀರ್ಯ ಅವರಿಬ್ರು ಪತ್ನಿಯರು ಯಾರು, ಅಂಬಿಕೆ ಅಂಬಾಲಿಕೆ, ಅವರಲ್ಲಿ ಧೃತರಾಷ್ಟ್ರ ಪಾಂಡು ಹುಟ್ಟಿದ್ರು. ಧೃತರಾಷ್ಟ್ರ ಪಾಂಡು ಹುಟ್ಟಿದಾಗ ಚಿತ್ರಾಂಗದ ವಿಚಿತ್ರ ವೀರ್ಯ ಯಾರೂ ಇರಲಿಲ್ಲ. ವಿಚಿತ್ರ ವೀರ್ಯ ಸತ್ತೋಗಿದ್ದ. ಗಂಡ ಸತ್ತ ಮೇಲೆ ಅಂಬಿಕೆ ಅಂಬಾಲಿಕೆಯರಲ್ಲಿ ಮಕ್ಕಳಾಯ್ತು. ಇದೇನರ್ಥ ಹಾಗಾದ್ರೆ? ವಿಧವೆಯರಲ್ಲಿ ಯಾವುದೋ ಪುರುಷನಿಂದ ಮಕ್ಕಳಾಯ್ತು, ಪಾಂಡವರ ವಂಶವೇ ಹಾಳು ಅಂತ ಇಲ್ಲಿ ತನಕ ಯಾರು ನಿಂದನೆ ಮಾಡಿಲ್ಲ. ಅದಕ್ಕೆ ಹೇಳಿದ್ದಾರೆ, ಇದೆಲ್ಲ ದೇವರಹಸ್ಯ ಅಂತ ಕರೀತಾರೆ. ಅವತ್ತಿನ ಕಾಲದ ಸಂವಿಧಾನ ಅದು. ಅವತ್ತಿನ ಕಾಲದಲ್ಲಿ ನಿಯೋಗ ಪದ್ಧತಿ ಅಂತ ಇತ್ತು. ಸಂತಾನಾರ್ಥಿಗಳಾಗಿ ಋಷಿಗಳನ್ನ ಹೊಂದಿ ಸಂತಾನವನ್ನ ಪಡೆಯಬಹುದು ಅಂತ ನಿಯಮ ಇತ್ತು. ಅದೇ ರೀತಿ ಚಂದ್ರ ಯಾವಾಗಲೂ ಇದೊಂದು ಪ್ರಕರಣ ಬಿಟ್ಟು ಚಂದ್ರ ಆ ಹೆಣ್ಮಕ್ಕಳ ಜೊತೆಗೆ ಕೆಟ್ಟದಾಗಿ ವ್ಯವಹಾರ ಮಾಡಿದ ಅಂತ ಕಥೆಗಳೇ ಇಲ್ಲ. ಬೃಹಸ್ಪತಿಯ ಪತ್ನಿಯ ಜೊತೆಗೆ ಅವನು ಸಂಬಂಧವನ್ನ ಬೆಳೆಸಿ ಬುಧನೆಂಬ ಮಗನನ್ನ ಪಡೆದ. ಯಾಕೆ ಪಡೆದ ಅಂದ್ರೆ ದಕ್ಷ ಪ್ರಜಾಪತಿಯ ಶಾಪ ಇತ್ತು, ನಿನ್ನ ಪತ್ನಿಯರಲ್ಲಿ ಸಂತಾನ ಆಗೋದು ಬೇಡ ಅಂತ. ಹಾಗಾಗಿ ಗುರುಗಳಾದ ಬೃಹಸ್ಪತ್ಯಾಚಾರ್ಯರ ಪತ್ನಿಯಲ್ಲಿ ಸಂತಾನವನ್ನ ಪಡೆದ. ನಿಯೋಗ ಪದ್ಧತಿಯಿಂದ ಚಂದ್ರ ಸಂತಾನ ಪಡೆದದ್ದು ತಪ್ಪಾಗಿಲ್ಲ. ಆದ್ರೆ ಒಂದು ತಪ್ಪಾಯ್ತು. ಅವನು ಮಾಡಿದ ಮತ್ತೊಂದು ಅಪರಾಧ ಏನಾಯ್ತು ಅಂದ್ರೆ, ಉತ್ತಮರಾದ ಪತ್ನಿಯರಲ್ಲಿ ಸಂತಾನ ಪಡಿಬಾರದು. ಚಂದ್ರ ಏನ್ ಮಾಡಬೇಕಾಗಿತ್ತು? ತನಗಿಂತ ಯೋಗ್ಯತೆಯಿಂದ ಕಡಿಮೆ ಇದ್ದವರ ಪತ್ನಿಯರಲ್ಲಿ ಸಂತಾನ ಪಡೆದಿದ್ರೆ ಅಪರಾಧ ಆಗ್ತಿರ್ಲಿಲ್ಲ. ಗುರುಗಳ ಪತ್ನಿಯಿಂದ ಸಂತಾನ ಪಡೆದದ್ದು ಚಂದ್ರನಿಗೆ ಅದು ಮೋಕ್ಷದ ಸುಖಕ್ಕೂ ಪ್ರತಿಬಂಧಕವಾಯಿತು ಅಂತ ಹೇಳಿದ್ದಾರೆ. ತುಂಬಾ ಇಲ್ಲಿ ರಹಸ್ಯ ವಿಚಾರಗಳಿದ್ದಾವೆ. ಉದಾಹರಣೆಗೆ ರಾಮಾವತಾರದಲ್ಲಿ ಸುಗ್ರೀವ ಆ ವಾಲಿಯ ಪತ್ನಿಯನ್ನ ಬಲಾತ್ಕಾರ ಮಾಡಿದ. ಅದರಿಂದ ಸುಗ್ರೀವನಿಗೆ ಮೋಕ್ಷದ ಸುಖದಲ್ಲೇ ವಂಚನೆ ಆಯಿತು ಅಂತ ಹೇಳಿದ್ದಾರೆ. ಹಾಗೆ ಚಂದ್ರ ಗುರುಗಳ ಪತ್ನಿಯನ್ನ ಅಪಹಾರ ಮಾಡಿದ. ನಾನು ಅವಾಗ ಹೇಳಿದ್ನಲ್ಲ, ಈಗ ಇದೇ ಇಂದ್ರ ಗೌತಮ ಮುನಿಗಳಾದ ಅಹಲ್ಯೆಯ ಸಂಘ ಮಾಡಿದ, ಇಂದ್ರನಿಗೆ ಪಾಪ ಬರಲಿಲ್ಲ. ಅದೇ ಇದೇ ಚಂದ್ರ ಬೃಹಸ್ಪತಿಗಳ ಪತ್ನಿಯ ಸಂಘ ಮಾಡಿದ, ಅವನಿಗೆ ಪಾಪ ಬಂತು. ಯಾಕೆ ಬಂತು? ಅವನು ದೇವತೆ ಇವನು ದೇವತೆ ಅಂದ್ರೆ, ಚಂದ್ರ ತನಗಿಂತ ಯೋಗ್ಯತೆ ಜಾಸ್ತಿ ಇರುವ ಗುರುಗಳ ಪತ್ನಿಯ ಸಂಘ ಮಾಡಿದ, ಅವನಿಗೆ ಪಾಪ ಬಂತು. ಇಂದ್ರ ತನಗಿಂತ ಯೋಗ್ಯತೆಯಲ್ಲಿ ಕಡಿಮೆ ಇರುವಂತಹ ಋಷಿ ಪತ್ನಿಯಾದ ಅಹಲ್ಯೆಯ ಸಂಘ ಮಾಡಿದ, ಅವನಿಗೆ ಪಾಪ ಬರಲಿಲ್ಲ. ಇದೆಲ್ಲ ದೇವರಹಸ್ಯ ಅಂತ ಹೇಳಿದ್ದಾರೆ. ಮನುಷ್ಯರಿಗೆ ತನ್ನ ಪತ್ನಿಯನ್ನ ಬಿಟ್ಟು ಯಾವ ಹೆಣ್ಮಕ್ಕಳನ್ನ ಕೆಟ್ಟ ದೃಷ್ಟಿಯಿಂದ ನೋಡಿದ್ರು ಭಯಂಕರ ಪಾಪ ಬರುತ್ತೆ. ಮನುಷ್ಯ ಲೋಕದ ಕರ್ಮಗಳೇ ಬೇರೆ, ದೇವತೆಗಳ ಕರ್ಮಗಳೇ ಬೇರೆ. ಇಂಥ ಒಂದು ರಹಸ್ಯಗಳ ಅಭಿಪ್ರಾಯಗಳಿದೆ. ಅಂತೂ ಲಕ್ಷ್ಮೀದೇವಿ ಆಲೋಚನೆ ಮಾಡ್ತಾಳೆ, ಈ ಉಸಾಬರಿಲ್ಲ ನನಗೆ ಯಾಕೆ? ಒಬ್ಬ ತನ್ನ ಹೆಂಡತಿ ಅಂದ್ರಲ್ಲೇ ಮಕ್ಕಳನ್ನು ಪಡಿಲಿಕ್ಕಾಗ್ಲಿಲ್ಲ, ಇನ್ನೊಂದು ಹೆಂಡತಿಯಲ್ಲಿ ಮಕ್ಕಳನ್ನು ಪಡಿತಾನೆ. ಒಬ್ಬ ತನಗೆ ಹೆಂಡತಿ ಇದ್ರೂ ಕೂಡ ಇನ್ನೊಬ್ಬ ಹೆಂಡತಿ ಹತ್ರ ಓಡಿ ಹೋಗ್ತಾನೆ. ಇಂಥ ದೇವತೆಗಳ ಗೋಜಲು ಗೋಜಲು ವ್ಯವಸ್ಥೆಯ ಈ ದೇವತೆಗಳ ಸಂಘ ನನಗೆ ಬೇಡ ಅಂತ ತನ್ನ ಮನಸ್ಸಿನಲ್ಲಿ ಮಕ್ಕಳ ಹೆಸರನ್ನು ಹೇಳದೆ ನಾಚಿಕೆಯಾಗಿ ಒಬ್ಬ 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 ಅಂತ ಹೇಳಿದ್ಲಂತವಳು. ಕಾಮ ನಿರ್ಜಿತನೊಬ್ಬ, ಕಾಮಿನಿಗೆ ಸೋತೊಬ್ಬ, ಭಾಮಿನಿಯ ಹಿಂದೆ ಹಾರಿದವ, ಕಾಮಾಂಧನಾಗಿ ಮುನಿಯ ಕಾಮಿನಿಗೈದಿದನೊಬ್ಬ, ಕಾಮಾದಿ ಗುರುತಲ್ಪ ಕಾಮದಿ ಗುರುತಲ್ಪ ಗಾಮಿಯೊಬ್ಬ. ಕಾಮದಿ ಅಂದ್ರೆ ಕಾಮದಿಂದ ಗುರುತಲ್ಪಗಾಮಿಯಾದವನೊಬ್ಬ, ಕಾಮನಿರ್ಜಿತನೊಬ್ಬ, ಕಾಮಿನಿಗೆ ಸೋತೊಬ್ಬ. ಕಾಮನಿರ್ಜಿತ ಅನ್ನೋದ್ರಿಂದ ಬ್ರಹ್ಮದೇವರ ಹೆಸರು ಹೇಳಿದ್ರು. ಕಾಮಿನಿಗೆ ಸೋತೊಬ್ಬ ಅನ್ನೋದ್ರಿಂದ ಭಾಮಿನಿಯ ಹಿಂದೆ ಹಾರಿದವ ಕಾಮಿನಿಗೆ ಸೋತೊಬ್ಬ ಅಂತ ಅನ್ವಯ ಹೇಳಿದೆ, ರುದ್ರದೇವರ ಹೆಸರನ್ನು ಹೇಳಿದ್ರು. ಕಾಮಾಂಧನಾಗಿ ಮುನಿಯ ಕಾಮಿನಿಗೈದಿದನೊಬ್ಬ ಅನ್ನೋದ್ರಿಂದ ಇಂದ್ರದೇವರ ಹೆಸರನ್ನು ಹೇಳಿದ್ರು. ಕಾಮದಿ ಗುರುತಲ್ಪಗಾಮಿಯೊಬ್ಬ ಅನ್ನೋದ್ರಿಂದ ಚಂದ್ರನ ಹೆಸರು ಹೇಳಿದ್ರು. ಹೀಗೆ ಬ್ರಹ್ಮ, ರುದ್ರ, ಇಂದ್ರ, ಚಂದ್ರ ಇವರೆಲ್ಲರೂ ಕೂಡ ನನ್ನನ್ನ ಹೊಂದಲಿಕ್ಕೆ ಅನರ್ಹರಾಗಿದ್ದಾರೆ ಎನ್ನುವುದನ್ನ ಲಕ್ಷ್ಮೀದೇವಿ ನಿರ್ಣಯ ಮಾಡಿದ್ದಾಳೆ ಎಂಬಲ್ಲಿಗೆ ಹತ್ತೊಂಬತ್ತನೇ ಪದ್ಯ ಮುಕ್ತಾಯವಾಗುತ್ತೆ. ಇಪ್ಪತ್ತನೇ ಪದ್ಯವನ್ನ ನಾಳೆ ವ್ಯಾಖ್ಯಾನ ಮಾಡ್ತೇನೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ವಿಠಲಾಚಾರ್ಯ.
నమస్కారం అండి.
ಹರೇ ಶ್ರೀನಿವಾಸ ನಮಸ್ಕಾರ.
ನಮಸ್ಕಾರ ಆಚಾರ್ಯ.
ಹರೇ ಶ್ರೀನಿವಾಸ ಗುರುಗಳೇ.
ಹರೇ ಶ್ರೀನಿವಾಸ.
ಎಲ್ಲಾರು ಸ್ವಲ್ಪ ಎಲ್ಲರ ವಿಡಿಯೋ.